ಸೊ ಗೈಸ್, Kalpetta ಟೌನಿಗೆ ಬಂದು ಹೆವಿ ಹೆವಿ ಹೊಡಿತಿದೆ ಹೊಡಿತಿದೆ ಮಳೆ ಮಳೆ ಮಳೆ. ಆಹಾ, ಸುಖ ದುಃಖ ಎಲ್ಲಾನು ಮರ್ತ್ಬಿಟ್ಟಿದ್ದೀನಿ ಗುರು ನಾನಿವಾಗ.
Hello guys, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ, ಸೊ ನಾವು ಮೂರು ಜನ ಬಂಡೀಪುರ ಟೈಗರ್ ರಿಸರ್ವ್ ದಾಟಿ ವಯನಾಡ್ ಡಿಸ್ಟಿಕ್ಕಿಗೆ ಬಂದು ಕೇರಳ ಸ್ಟೇಟ್ನ ರೀಚ್ ಆದವು. ಸೊ ಇವಾಗ ನಾವೊಂದು ಸೂಪರ್ ಆಗಿರೋ ಪ್ಲೇಸಿಗೆ ಹೋಗ್ತಿದ್ದೀವಿ, ಓಕೆನಾ? ಸೊ ಆ ಪ್ಲೇಸ್ ಯಾವುದು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ, ಸೊ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಓಕೆನಾ?
ಆಹಾ, ಸುಖ ದುಃಖ ಎಲ್ಲಾನು ಮರ್ತ್ಬಿಟ್ಟಿದ್ದೀನಿ ಗುರು ನಾನಿವಾಗ. ಸ್ವರ್ಗಕ್ಕೆ ಬಂದಿದ್ದೀನಿ. ಮಳೆಯಲ್ಲಿ ಇವಾಗ ನಂದು ಟೈರ್ ಅಂತೂ ಫುಲ್ ಉಜ್ಜೋಗ್ಬಿಟ್ಟಿದೆ. ಸ್ಲಿಪ್ಪಾಗಿ ಬಿದ್ದರೆ ನನ್ನ ಸ್ವರ್ಗನ ಡೈರೆಕ್ಟಾಗಿ ನೋಡ್ತೀನಿ. ಬಟ್ ಇಲ್ಲಿ ಯಾವಾಗಲೂ ಕ್ರೌಡೆಡ್ ಆಗೇ ಇರುತ್ತೆ ಗುರು. ನಮೀಗ ಕೂರ್ಗಲ್ಲಿದೆ ಅಲ್ವಾ, ಒಂದು ಟೌನ್ ಆದಮೇಲೆ ಇನ್ನೊಂದು ಟೌನ್ ಸಿಗಬೇಕಂದ್ರೆ ಅಟ್ಲೀಸ್ಟ್ ಒಂದು 10 to 15 kilometres ಆಗುತ್ತೆ. ಅಟ್ಲೀಸ್ಟ್ 5 to 6 kilometres ಆದರೂ ಆಗೇ ಆಗುತ್ತೆ. ಇದಂಗಲ್ಲ, ಒಂದು ಟೌನೇ ತುಂಬ ದೊಡ್ಡದಿರುತ್ತೆ. ಟೌನ್ ಆದಮೇಲೆ ನೆಕ್ಸ್ಟ್ ಟೌನ್ ಬಂತಾ ಇಲ್ವಂತಾನೆ ನಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಯಾಕಂದರೆ ಟಚ್ ಟಚ್ ಪಕ್ಕ ಪಕ್ಕ ಪಕ್ಕದಲ್ಲಿ ಇನ್ನೊಂದು ಟೌನ್ ಇರುತ್ತೆ. ಸೊ ನನಗೆ ಇದ್ರದ್ದು ಫುಲ್ ಫಾರೆಸ್ಟ್ ಏರಿಯಾ ಎಲ್ಲಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಸೊ ಅಲ್ಲಿಗೆ ಗೊತ್ತಾಯಿತು ಅದು ಬಾರ್ಡರ್. Okay fine. So ಒಂದ್ಸಲ ಟೌನಿಗೆ ಎಂಟ್ರಿ ಆದಮೇಲೆ ಫುಲ್ ಟೌನೇ ಸಿಗ್ತಿದೆ ನನಗೆ. ಅಂಥ ದೊಡ್ಡ ಎಸ್ಟೇಟ್ ಹಳ್ಳಿಗಳೆಲ್ಲ ಸಿಗ್ತಾ ಇಲ್ಲ. ಇವಾಗ ನಾವು ಮೂಟಿಲಲ್ಲಿದ್ದೀವಿ. Kalpetta ಇನ್ನು 6 ಕಿಲೋಮೀಟರ್ಸ್ ಇದೆ. ಕೋഴിಕೋಡು, ತಾಮರಶ್ಶೇರಿ ಅದೆಲ್ಲ ಹಂಗೇನೆ ಸ್ಟ್ರೈಟ್. ಅವರೆಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ ಗುರು. ನಾನೀಗ ಮ್ಯಾಪ್ ಹಾಕ್ಬೇಕಾ ಏನೋ ಅವಸ್ಥೆ ಗೊತ್ತಿಲ್ಲ. ಮಳೆ ಬಂದ್ಬಿಟ್ಟಿದೆ. ಫೋನ್ ಇದೆ ಅಲ್ವಾ, Kalpetta ಹೋಗ್ಬಿಟ್ಟು ಎಲ್ಲಿದೆಯಾ ಅಂತ ಕೇಳೋದು ಅಷ್ಟೇ, ಇನ್ನೇನು ಮಾಡೋದು. 6 ಕಿಲೋಮೀಟರ್ಸ್. ಅಡ್ಡ ಏನಾದರೂ ಹೋಗ್ಬೇಕಾ ಇಲ್ಲ ಒಂದೇ ರೋಟ? ಅದೇ ಕನ್ಫ್ಯೂಸ್ ಆಗ್ಬಿಡೋದು. ಓ ಹೆವಿ ಹೆವಿ ಹೊಡಿತಿದೆ ಹೊಡಿತಿದೆ ಮಳೆ ಮಳೆ ಮಳೆ. ಓಹ್ ಹೆವಿ ಗುರು, ಸೈಕ್ ಸೈಕ್ ಹೆವಿ ಸೈಕ್ ಮಳೆ. ಅವರೇನಪ್ಪ ಪ್ಯಾಂಟಲ್ಲಿ ಹಾಕೊಂಡ್ಬಿಟ್ಟಿದ್ದಾರೆ. ನಂದು ಟೈರ್ ಕೂಡ ವೀಕ್ ಇದೆ. ನನಗೆ ಅವ್ರ ಥರ ಈ ಮಳೆಯಲ್ಲೆಲ್ಲ ನೋಡದೆ ಹೋಗೋಕ್ಕಾಗಲ್ಲ. ಫುಲ್ಲು ಉಜ್ಜೋಗ್ಬಿಟ್ಟಿದೆ ಗುರು ಟೈರ್. ನಾನು ನಿಮ್ಗೆ ತೋರಿಸ್ತೀನಿ ಬೇಕಂದರೆ. ನಾನು ಅದು ಫಸ್ಟ್ ತೋರಿಸ್ಬೇಕಿತ್ತು ರೈಡ್ ಮಾಡುವಾಗಲೇ. ನಾನು ನಿನ್ನೆ ಸರ್ವಿಸ್ ಕೊಡುವಾಗ ಕೇಳಿದೆ, ಅರ್ಜೆಂಟಿಗೆ ಶೋರೂಮಲ್ಲಾದರೆ ಶೋರೂಮಲ್ಲಿ ಸರಿ ಸೆಟ್ ಮಾಡ್ಕೊಬಿಡೋಣ ಅಂತ.
ಹೆವಿ ಹೊಡಿತಾ ಇದೆ ಮಳೆ. ಗೋಪುರ ಹೊಗೆ ಹಾಕ್ಸ್ಕೊಳ್ಳೋದಿದ್ರೆ ಸಾಕು, ಅಟ್ಲೀಸ್ಟ್ ಬಂದಿರೋ ವೀಡಿಯೋ ಆದರೂ ಚೆನ್ನಾಗಿ ಬಂದರೆ ಸಾಕು. ಇರೋ ವೀಡಿಯೋಗಳು. ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ. ಪಾರಕ್ಕಲ್ಲಿಗೆ ಬಂದಿದ್ದೀವಿ ಈಗ. ಈ ಪ್ಲೇಸ್ ಹೆಸರು ಪಾರಕ್ಕಲ್ ಅಂತ ನೋಡಿ. ಒಂದು ಇದಾದ್ಮೇಲೆ ನೆಕ್ಸ್ಟ್ ವಿಲೇಜ್ ಇಲ್ಲದಿದ್ರೆ ಟೌನ್ ಎಲ್ಲ ಪಕ್ಕ ಪಕ್ಕದಲ್ಲೇ ಇದೆ. ಈಗ ನಮ್ಮ ಕೂರ್ಗ್ ಥರ, ಈಗ ನಮ್ಮ ಸುಂಟಿಕೊಪ್ಪ ಆದಮೇಲೆ ಮಡಿಕೇರಿಗೆ 15 ಕಿಲೋಮೀಟರ್ಸ್ ಇದೆ. ಫುಲ್ 15 ಕಿಲೋಮೀಟರ್ಸ್ ನಮಗೇನು ಸಿಗಲ್ಲ. ಹೆವಿ ಮಳೆ, ಸೈಕ್. ಇಷ್ಟು ಮಳೆಯಲ್ಲಿ ನಾನು ರೈಡೇ ಮಾಡಿಲ್ವಾ ಅಂತ ಇದುವರೆಗೂ. ಈ ಥರ ಗುರು ರೋಡ್ ಮಧ್ಯದಲ್ಲಿ ಸ್ಲೋ ಮಾಡಿಬಿಡ್ತಾರೆ, ನಾವೇನು ಮಾಡೋಣ? ಅದು ಗೊತ್ತಿಲ್ಲದಿರೋ ಊರು, ಬಿದ್ದರೆ ಎತ್ತಕ್ಕೂ ಜನ ಬರ್ತಾರಂತ ಗೊತ್ತಿಲ್ಲ. ಸೊ ಗೈಸ್, Kalpetta ಟೌನಿಗೆ ಬಂದು, ಇದೆ Kalpetta ಟೌನ್. ಸ್ವಲ್ಪ ಮುಂದೆ ಹೋದರೆ ಬರುತ್ತೆ ಮೇಯ್ನ್ ಟೌನ್, ಸ್ಟಾರ್ಟಿಂಗ್ ಇದು ಅಷ್ಟೇ. ಇದೊಂದು ದೊಡ್ಡ ಸಿಟಿ ಅನ್ಕೋತೀನಿ. ಬ್ಯೂಟಿಫುಲ್ ಆಗಿದೆ ಗುರು. ಸುಲ್ತಾನ್ ಬತ್ತೇರಿ ಆದರೂ ಚೆನ್ನಾಗಿದೆ ನೋಡೋಕ್ಕೆ, ಕಲ್ಪೆಟ್ಟನೂ ಸಖತ್ತಾಗಿದೆ ಗುರು. ಬಟ್ ಇಲ್ಲಿ ಪಾಪ್ಯುಲೇಷನ್ ಎಲ್ಲ ಜಾಸ್ತಿ ಅನ್ಕೋತೀನಿ ಕಂಪ್ಯಾರಿಟಿವ್ಲಿ. ಬಟ್ ಕೇರಳದಲ್ಲೇ ಲೋಯೆಸ್ಟ್ ಪಾಪ್ಯುಲೇಷನ್ ಇರೋದು ವಯನಾಡ್ ಡಿಸ್ಟಿಕಲ್ಲಿ. ಬಟ್ ಬಿಲ್ಡಿಂಗ್ಸ್ ಆಗಲಿ ಟೌನ್ ಆಗಲಿ ಸಣ್ಣ ಸಣ್ಣ, ಅಂದರೆ ಪಕ್ಕ ಪಕ್ಕದಲ್ಲೇ ಬ್ಯಾಕ್ ಟು ಬ್ಯಾಕ್ ಟೌನ್ಗಳಿದೆ ಇಲ್ಲಿ. ನಾನೀಗ ಮೈಸೂರು ಬ್ಯಾಂಗ್ಳೂರ್ನೆಲ್ಲ ಕಂಪೇರ್ ಮಾಡ್ತಿಲ್ಲ, ನಾನು ಕೂರ್ಗ್ನ ಕಂಪೇರ್ ಮಾಡ್ತಿರೋದು. ನಿಮಗೆ ಕೂರ್ಗಲ್ಲೆಲ್ಲ ನೀವು ನೋಡಿದ್ರೆ ಮಡಿಕೇರಿ ಬಿಟ್ಟರೆ ಕುಶಾಲನಗರ, ಬಿಟ್ಟರೆ ವಿರಾಜಪೇಟೆ, ಮತ್ತು ಸಣ್ಣ ಸಣ್ಣ ಟೌನ್ಗಳು, ಸೋಮವಾರಪೇಟೆ, ಸುಂಟಿಕೊಪ್ಪ, ಸಿದ್ದಾಪುರ ಎಲ್ಲ ತುಂಬ ಸಣ್ಣದು, ಈ ಥರನೇ ಇಲ್ಲ. ಸುಂಟಿಕೊಪ್ಪ ಸ್ವಲ್ಪ ಪರವಾಗಿಲ್ಲ, ಸೋಮವಾರಪೇಟೆ ದೊಡ್ಡದು. ಬಟ್ ಈ ಥರ ಇಲ್ಲ ಆ್ಯಕ್ಚುಲಿ, ಅದು ಫುಲ್ ಚೇಂಜಸ್ ಇದೆ. ಅಂದರೆ ಅಲ್ಲೆಲ್ಲ ಈ ಥರ ಅಷ್ಟು ಕ್ರೌಡ್ ಇಲ್ಲ ಅನ್ಕೋತೀನಿ. ಅಂದರೆ ಕುಶಾಲನಗರದಲ್ಲಿ ಬಿಟ್ಟು, ಕುಶಾಲನಗರ ಮಡಿಕೇರಿ ಬಿಟ್ಟು, ಸಾರಿ ಕುಶಾಲನಗರ ಮಡಿಕೇರಿ ವಿರಾಜಪೇಟೆ ಬಿಟ್ಟು ಅದೆಲ್ಲ ನೋಡಿ ಡಿಸ್ಟೆನ್ಸ್ ತುಂಬ ಇದೆ ಒಂದು ಟೌನಿಂದ ಇನ್ನೊಂದು ಟೌನಿಗೆ. ಇಲ್ಲ ಹಂಗಲ್ಲ. ಅಲ್ಲಿ ಮೀನಂಗಾಡಿ ಅಂತ ಸಿಕ್ತು, ಮೀನಂಗಾಡಿಯಿಂದ Kalpetta ಸ್ವಲ್ಪ ದೂರನೇ ಇರೋದು. ಬಟ್ ಕ್ರೇಜಿ ಇದೆ ಗುರು. ಮೀನಂಗಾಡಿನೂ ಸಣ್ಣ ಟೌನ್, ಬಟ್ ಚೆನ್ನಾಗಿದೆ. ಕಲ್ಪೆಟ್ಟನೂ ಸಖತ್ತಾಗಿದೆ.
ಅಲ್ಲ, ಸುತ್ತು ಅಂದ್ರೆ ಸುತ್ತುಗಳು ಜಾಸ್ತಿ. ಹೋಗಿ ಒಂದು ಲೆಫ್ಟ್ ಇದೆ ಅಷ್ಟೇ.
ಸೊ ಈಗ ಯಾವ ಕಡೆ? ಈ ಕಡೆನಾ? ಎಷ್ಟು ದೂರ ಇದೆ? 20.
ಆಮೇಲೆ ತೆಗಿಯಕ್ಕೆ
ಏನಾಯ್ತು, ಗೋಪುರ ಬಿಚ್ಚಕ್ಕೆನಾ?
ಸುಮ್ಮನೆ ಯಾಕೆ ಬೇಕು?
Kalpetta ಟೌನ್ ಒಳಗೆ ಒಂದು ರೈಡ್, ಟೌನ್ ಒಳಗೇನೆ, ಇದು ಟೌನ್ಗೆ ಸೇರಿದ್ದೆ. ಇವಾಗ ಮಕ್ಕಂ ಹಾಸ್ಪಿಟಲ್. ಓ ಓ ಓ ಓ ಓ ಈ ಥರ ಒಳಗಿನ ರೂಟ್. ಇಷ್ಟೊತ್ತು ಸ್ವಲ್ಪ ಹೈವೇಲೆ ಓಡಿಸಿ ಓಡಿಸಿ ಈಗ ಗಲ್ಲಿ ರೋಡಲ್ಲಿ ಹೋಗೋಕೆ ಒಂಥರ ಮಜಾ. ಸೊ ಆ್ಯಕ್ಚುಲ್ ವಯನಾಡು ಈಗ ಸ್ಟಾರ್ಟ್ ಅನ್ಕೋತೀನಿ.
ಈ ವಿಡಿಯೋ ತುಂಬ ಲೆಂತ್ ಆಗಿ ಬರ್ಬೋದು, ಮಳೇಲಿ ಮಾತಾಡ್ಕೊಂಡು ಬಂದಿದೆ, ತುಂಬ ಆಗ್ಬಿಟ್ಟಿದೆ. ಈಗ ಮೇನ್ ರೋಡಿಗೆ ಬಂದಿದ್ದೀವಿ. ಈಗೆಲ್ಲ ರೈಟಾ ಲೆಫ್ಟಾ ಅಂತ ನಮ್ಮ ಬಾಯ್ಸ್ ಹೋದ್ಮೇಲೆ ಗೊತ್ತಾಗುತ್ತೆ.
ಬರಕ್ ಅರ್ಧ ಅಂದ್ರೆ ನನ್ಗೆ ಅರ್ಧ ಅಲ್ಲ.
ಸೊ ನಮ್ಮ ಯಶವಂತ್ ಬಂದ.
ನಾನಾದ್ರೂ.
ಇವಾಗ ಅವನಿಗೆ ಆಟೋದವನು ಅಡ್ಡ ಹಾಕ್ಬಿಟ್ಟಿದ್ದಂತೆ. ಅಂದ್ರೆ ಆ ಥರ ಏನೋ ಜಗಳ ಏನಲ್ಲ, ಅಂದರೆ ಹಿಂಗೆ ಬ್ಲಾಕ್ ಮಾಡಿಬಿಟ್ಟಿದ್ದ. ಸೊ ಅದಕ್ಕೆ ಅಲ್ಲೇ ಸ್ಟಕ್ಕಾಗಿ ನಿಂತಿದ್ದಂತೆ. ಸೊ ಇವಾಗ ಹೋಗ್ತಾ ಇದ್ದೀವಿ ಲೊಕೇಶನಿಗೆ. ಈ ವಿಡಿಯೋ ಎಷ್ಟು ಲೆಂತ್ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ. ಉಫ್, ಅಲ್ಲಿ ನೋಡಿ ಗಾಯ್ಸ್, ಬೆಟ್ಟ ಮಿಸ್ಟ್ ಹೇಗೆ, ಬೆಟ್ಟದಲ್ಲಿ ಹೇಗೆ ಮಿಸ್ಟ್ ಕವರ್ ಆಗಿದೆ ಅಂತ ನಿಮಗೆ ಅಷ್ಟು ಕ್ಲಿಯರಾಗಿ ಕಂಡಿದೆ ಅಂತ ನಂಗೆ ಗೊತ್ತಿಲ್ಲ. ಬಟ್ ನನಗೆ ಕಣ್ಣಲ್ಲಿ ನೋಡೋಕೆ ಚೆನ್ನಾಗಿ ಡೀಪಾಗಿ ಕ್ಲೀನಾಗಿ ಕಾಣುತ್ತೆ. ಇದೇನಿದು? ಓಹ್, ಕೇರಳದ ವೈಬೇ ಬೇರೆ ಗೈಸ್. ನೋಡಿ, private bus, government bus, school bus, ಮನೆಗಳು. ಅಂದರೆ ನಮ್ಮ ಕರ್ನಾಟಕದ ವೈಬ್ ಅಷ್ಟು ಬರಲ್ಲ. ನಾ ಹೇಳಿದ್ದು ಇಲ್ಲಿದೆ ಡಿಫ್ರೆಂಟ್ ವೈಬ್ ಅಂತಷ್ಟೇ. ಐರ್ಲೆಂಡೇ ಇರಲಿ, ಸ್ಕಾಟ್ಲ್ಯಾಂಡೇ ಇರಲಿ, ಇಂಗ್ಲೆಂಡೇ ಇರಲಿ, ನನಗೆ ಇಡೀ ಪ್ರಪಂಚದಲ್ಲೇ ಕೂರ್ಗ್ ಬಿಟ್ಟೆ ಬಾಕಿ ಯಾವ ಪ್ಲೇಸ್ ಇದ್ದರೂ ಕೂಡ ಕೂರ್ಗ್ ಫಸ್ಟ್, ಆಮೇಲೆ ಬಾಕಿ ಇರೋ ಪ್ಲೇಸ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿ ಎಂಜಾಯ್ ಮಾಡೋದು. ಬಟ್ ನಾನು ಸೆಟಲ್ ಆದರೆ ಮನೆ ಅಲ್ಲೇ. ನಾನೀಗ ಬ್ಯಾಂಗ್ಳೂರೆಲ್ಲ ವರ್ಕ್ ಮಾಡಿದ್ರು ಕೂಡ ತುಂಬ ಲಾಂಗ್ ಟೈಮ್ ನಾನು ಅಲ್ಲಿ ವರ್ಕ್ ಮಾಡೋಕ್ಕೆ ಇಷ್ಟಪಡಲ್ಲ. ಊರಲ್ಲಿ ಬಂದು ಸೆಟ್ಲ್ ಆಗಬೇಕು ಅಂತಲೇ ನನ್ನ ಮನಸ್ಸಲ್ಲಿ ಇರೋದು. ಬಟ್ ಏನು ಮಾಡೋಣ, ಸಿಟುವೇಶನ್ ನಮ್ಮನ್ನ ಅದಕ್ಕೆ ಒಪ್ತಿಲ್ಲ, ಸಿಟುವೇಶನ್ ನಮಗೆ ಸೆಟ್ಟು ಒಗ್ಗಿ ಬರ್ತಿಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ, ಯಾರು ಗೊತ್ತು ಯಾರ ಹಣೆ ಬರ ಹೇಗೆ ಅಂತ. ನಾನು ಇಷ್ಟು ದಿನ ಏನೋ ಅಂದ್ಕೊಂಡಿದ್ದೆ, ಇಷ್ಟು ಒಂದು 6 ತಿಂಗಳ ತನಕನೂ ಬೇರೆಯೇ ಲೋಕದಲ್ಲಿದ್ದೆ. ಇವಾಗ 6 ತಿಂಗಳಲ್ಲಿ ಕೋಮಾಕ್ಕೆ ಹೋಗಿದ್ದೆ, 6 ತಿಂಗಳು ಕೋಮಾದಲ್ಲಿದ್ದೆ, ಈಗ ಎಚ್ಚರ ಆಗಿದೆ. ಇನ್ನು ಮುಂದಕ್ಕೆ ಏನಾಗುತ್ತೆ ಅಂತ ನಂಗೆ ದೇವರಣೆ ಯಾವ ಐಡಿಯಾ ಇಲ್ಲ. ನೋಡೋಣ ಏನಾಗುತ್ತೆ ಅಂತ. ಉಫ್, ಸಖತ್ತಾಗಿದೆ ಗುರು. ಇಲ್ಲೊಂದು ಮನೆ, ಇಲ್ಲೊಂದು ಮನೆ, ಖಾಲಿ ರೋಡ್, ಈ ಕ್ಲೈಮೇಟ್ ಕ್ರೇಜಿ. ಅಲ್ಲಿ ನೋಡಿ ಇವಾಗ ಕಾಣ್ತಿರ್ಬೋದು, ಇವಾಗ ಪಕ್ಕಾ ಕಾಣ್ತಾ ಇರ್ಬೋದು ಮಿಸ್ಟ್ ಕವರ್ ಆಗಿರೋದು ಬೆಟ್ಟಕ್ಕೆ. ಅದೇನು ದೊಡ್ಡ ವಿಷಯ ಅಲ್ಲ, ಮಡಿಕೇರಿಲಿ ಡೈಲಿ ಸಂಜೆ ಹೋದ್ರೆ ಕಾಣೋ ವಿಷಯ ಅದೆಲ್ಲ ನಾನು ಹೇಳ್ತಿರೋದು. ಬಟ್ ಎಲ್ಲನೂ ಎಂಜಾಯ್ ಮಾಡ್ಬೇಕು ನಾವು. ಕರ್ಕೊಂಡು ಹೋಗ್ತಾನೆ ಇದ್ದಾನೆ, ಹೋಗ್ತಾನೆ ಇದ್ದಾನೆ, ಹೋಗ್ತಾನೆ ಇದ್ದಾನೆ. ಅದು ಹಾರ್ತು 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 ಇನ್ನೂ ಮಾತ್ರ ಆ ಪ್ಲೇಸ್ ಮಾತ್ರ ರೀಚ್ ಆಗಿಲ್ಲ ಗುರು. ಇಲ್ಲೊಂದು ಚರ್ಚ್ ನೋಡಿ, IHS ಅಂತೆ. ಓಹೋ, ಪ್ಲೇಸ್ ಹೆಸರು ಕೂವಮನ್ನಂ, ಕಾವುಮಣ್ಣಂ, ಕಾವು ಮನ್ನಂ. ಪ್ಲೇಸ್ ಹೆಸರು ಬಂದು ಕಾವುಮನ್ನಂ. Wow Guru, what is this place? Oh my god, crazy ಅನ್ಕೊಳ್ಳಿ ಗುರು. ವರ್ತು ವರ್ತು ವರ್ಮ, ವರ್ತು ವರ್ಮ. ನಿಮಗೆ ಗೋಪುರದಲ್ಲಿ ಎಷ್ಟು ಕ್ಲೀನಾಗಿ ಕಾಣ್ತಂತ ಗೊತ್ತಿಲ್ಲ, ಬಟ್ ಹೆವಿ ಕ್ರೇಜಿ ಅನ್ಕೊಳ್ಳಿ. ಟೌನು ಒಂಥರ ಕ್ಲೀನ್ ಕ್ರೇಜಿ ಆಗಿದೆ. ಏನೇ ಆಗಿರಲಿ ಬೆಸ್ಟ್ ಟೂರಿಸಮ್ ಸ್ಪಾಟಲ್ಲಿ ಬೆಸ್ಟ್ ಅಂತ ಹೇಳೋದಕ್ಕೆ ಇದೇ ಕಾರಣ. ವಾಹ್ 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 ವಾಹ್, ಇದು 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 ಆ್ಯಕ್ಚುಲಿ ಚೆನ್ನಾಗಿರೋದು. ವಾವ್, ಕ್ರೇಜಿ ಗುರು, ಕ್ರೇಜಿ ಕ್ರೇಜಿ, ಅಲ್ಟಿ ಅಲ್ಟಿ ರಮಣೀಯ. ಯವ್ವಯ್ಯೋ, ಆನೆ ನೋಡಿಲಿ. Super super road super, vibe super. Actual Wayanad feel ಬರೋಕ್ಕೆ ಸ್ಟಾರ್ಟ್ ಆಗಿದೆ ಇವಾಗಿಂದ. ಇಷ್ಟೊತ್ತು ಏನೋ ಒಂಥರ ನಾರ್ಮಲ್ ಆಗಿ ಒಂದು ರೇಂಜ್ ಕಾಡೊಳಗೆ ಬಂದಿದ್ದೀವಿ. ಕಾಡೊಳಗಿಂದ ಅಲ್ಲಿ ಸ್ವಲ್ಪ ವೈಬ್ ಇತ್ತು. ಅದು Karnataka ವೈಬೇ ಅಲ್ವಾ, ಅದು ಬಂಡೀಪುರ ನಮ್ಮದದು, ನಮ್ಮ ಕರ್ನಾಟಕದಲ್ಲಿರೋ ಪ್ಲೇಸ್. ಅದನ್ನ ಯಾಕೆ ವಯನಾಡಿಗೆ ಸೇರಿಸೋದು? Bandipur tiger reserve. Okay, Bandipur tiger reserve ಆದಮೇಲೆ ಸ್ವಲ್ಪ ಕೇರಳ ಬಂತು. ಅದು ಕೇರಳ ವೈಬ್ ಅಷ್ಟೇ, ಟೌನ್ ಆ ಥರ. ಆ್ಯಕ್ಚುಲ್ ವಯನಾಡ್ ಫೀಲ್ ಇವಾಗ ಬರ್ತಿದೆ ನನಗೆ. ಹೆವಿ ಹೆವಿ ಕ್ರೇಜಿ ಗುರು, ಹೆವಿ ಕ್ರೇಜಿ ಇದೆ ಗುರು. ಓ, ಈ ಡ್ಯಾಮ್ನೇ ನಾವು ನೋಡೋಕೆ ಬಂದಿದ್ದು. ಕ್ರೇಜಿ ಇದೆ ಗೈಸ್, ಕ್ರೇಜಿ ಇದೆ. ಇದೇ ನೋಡೋಕೆ ಬಂದಿದ್ದು ಇಷ್ಟೊತ್ತು. ಮುಂದೆ ನೋಡಿ ನಿಮಗೆ ಇನ್ನೂ ಇನ್ನೂ ವೈಬ್ ವೈಬ್ ವೈಬಲ್ಲಿ ಬರ್ತಿದೆ ಈಗ.